ಓಂ ಶ್ರೀ
ಸ್ವಲ್ಪ ಸೈಡ್.
ಓಂ ಶ್ರೀ ಗುರು ಬಸವಲಿಂಗ.
ಆ ವಚನದಲ್ಲಿ ಎಲ್ಲವೂ ಅಡಗಿದೆ. ಇವತ್ತೇನು ನಾವು ಇಡೀ ವಿಶ್ವ ಕುಟುಂಬತ್ವಕ್ಕಾಗಿ ನಾವು ಮಾನವ ಹಕ್ಕು ಅಂತ ಹೇಳಿ ನಾವೇನು ಪ್ರತಿಪಾದನೆ ಮಾಡ್ತೀವಿ, ಏನು ಇವತ್ತು ವಿಶ್ವಸಂಸ್ಥೆಯವರು ಇಡೀ ಜಗತ್ತಿನಲ್ಲಿ ಶಾಂತಿ ಸಮಾಧಾನ ನಿಲ್ಲಿಸಬೇಕು ಅಂತ ಹೇಳಿ ಏನವರು ಕೆಲವೊಂದು ನೀತಿ ನಿಯಮಗಳನ್ನು ಇವತ್ತು ಮಾಡಿಕ್ಕಿದ್ದಾರೆ, ಅದೆಲ್ಲದಕ್ಕೆ ಪೂರಕ ಭದ್ರ ಬುನಾದಿ, ಪ್ರಜಾಪ್ರಭುತ್ವಕ್ಕೆ ಭದ್ರ ಬುನಾದಿ ಹಾಕಿದಂಥದ್ದು. ಅದಕ್ಕೆಲ್ಲ ಇವತ್ತು ಮೂಲ ಅಂತ ಹೇಳಿದ್ರೆ ನಮ್ಮ ವಚನ ಸಾಹಿತ್ಯ ಅಂತ ಬಹಳ ಹೆಮ್ಮೆಯಿಂದ ಹೇಳ್ಬೋದು. ಹೀಗಾಗಿ ವಚನ ಸಾಹಿತ್ಯದ ವಚನ ಪಾರಾಯಣ ಏನಿಟ್ಟಿದ್ದೀರಿ, ಈ ವಚನ ಪಾರಾಯಣದ ಮುಖಾಂತರ ಇವತ್ತು ನಾಡೋಜ ಪರಮಪೂಜ್ಯ ಬಸವಲಿಂಗ ಪಟ್ಟದೇವರು ಮಾತೃಹೃದಯಗಳು ಅವರು ವಿಶೇಷವಾಗಿ ಇವತ್ತೇನು ಬಡ ಮಕ್ಕಳಿಗಾಗಿ, ಅನಾಥ ಮಕ್ಕಳಿಗಾಗಿ ಯಾವ ರೀತಿಯಲ್ಲಿ ಅವರು ಸೇವೆ ಮಾಡ್ತಾ ಇದ್ದಾರೆ, ಇದು ಇವತ್ತು ಎಲ್ಲರಿಗೂ ಒಂದು ಮಾದರಿ ಆದರ್ಶ ಅಂತ ಹೇಳ್ಬೋದು, ಇಡೀ ರಾಜ್ಯಕ್ಕೆ, ಇಡೀ ದೇಶಕ್ಕೆ. ಅದೇ ರೀತಿಯಲ್ಲಿ ಇವತ್ತು ವಚನ ಪಾರಾಯಣದ ಸಂಪಾದಕರಾಗಿ ಯಾವ ಸರಳ ಕನ್ನಡದಲ್ಲಿ ಇವತ್ತೇನು ಜನಸಾಮಾನ್ಯರಿಗೆ ಅರ್ಥ ಆಗುವಂಥ ರೀತಿಯಲ್ಲಿ ವಚನಗಳನ್ನು ಇವತ್ತು ಪಾರಾಯಣ ಪದೇ ಪದೇ ನಾವು ಅದನ್ನು ಅಭ್ಯಾಸ ಮಾಡಿದ್ರೆ, ನಮ್ಮ ಮಕ್ಕಳದ್ದು ಅಭ್ಯಾಸ ಮಾಡಿದರೆ ಇವತ್ತೇನು ಜಾತೀಯತೆ ಇದೆ, ಮತಾಂಧತೆ ಇದೆ, ಮೌಢ್ಯತೆ ಇದೆ, ಅಸಮಾನತೆ ಇದೆ, ಇವತ್ತೇನು ದ್ವೇಷ ಇದೆ, ಅಸೂಯೆ ಇದೆ, ಹಿಂಸೆ ಇದೆ, ಇವೆಲ್ಲವನ್ನು ತಡಿಲಿಕ್ಕೆ ಸಾಧ್ಯ ಆಗ್ತದೆ. ಜೀವನದಲ್ಲಿ ಬಂದಂತಹ ಸಂಕಷ್ಟಗಳನ್ನು ಬಗೆಹರಿಸಲಿಕ್ಕೆ, ಪರಿಹಾರ ಮಾಡಲಿಕ್ಕೆ ಯಾವುದಾದ್ರೂ ದಿವ್ಯ ಔಷಧ ಇದೆ ಅಂತ ಹೇಳಿದ್ರೆ ವಚನ ಸಾಹಿತ್ಯ ಇದೆ ಅಂತ ಬಹಳ ಹೆಮ್ಮೆಯಿಂದ ಹೇಳ್ಬೋದು. ಸಂಪೂರ್ಣವಾದಂಥ ಬೆಂಬಲ ಸಹಕಾರ ಇದೆ. ನಾವೆಲ್ಲರೂ ಸೇರಿ ಒಗ್ಗಟ್ಟಾಗಿ ಒಮ್ಮನಸ್ಸಿನಿಂದ ಪಕ್ಷಾತೀತವಾಗಿ ಈ ಕಾರ್ಯಕ್ರಮ ಬಹಳ ಅತ್ಯಂತ ಅದ್ಧೂರಿಯಾಗಿ ಸಡಗರ ಸಂಭ್ರಮದಿಂದ ಆಚರಣೆ ಮಾಡ್ತೀವಿ ಅನ್ನುವಂಥ ಮಾತನ್ನು ಹೇಳಿ.
ಪೂಜ್ಯ ಶ್ರೀ ನಾಡೋಜ ನಾಡೋಜ ಬಸವಲಿಂಗ ಪಟ್ಟದೇವ್ರು ಏನದ ಅದು ಬರೆದಿದಾರ. ಮತ್ತು ಅವರ ಅನುಭವ, ಅವ್ರದ್ದೇನದ ಆ ಒಂದು ಅನುಭವ ಅದರಲ್ಲಿ ಏನದ ಬಂದಿದೆ ಹೆಚ್ಚಿಂದು. ಹಿಂದೆ ಬಸವಣ್ಣವ್ರು ಏನದ ಹನ್ನೆರಡು ಶತಮಾನ ಮಾಡಿದಂಥ ಕ್ರಾಂತಿ ವಚನಗಳು ಎಲ್ಲ ಶರಣರು ಏನದ ಕೊಟ್ಟಂತ ಏನದ ವಚನ ಸಾಹಿತ್ಯ ಮುಂದೆ ಚನ್ನಬಸವ ಪಟ್ಟದೇವರು ಭಾಳಷ್ಟು ಏನದ ಪ್ರಚಾರ ಮಾಡಿದ್ರು. ಅದಕ್ಕೆ ಮೀರಿ ಏನದ ಇವತ್ತ ತಂದೆಗೆ ಮೀರಿ ಮಗ ಏನದ ಬಸವಲಿಂಗ ಪಟ್ಟದೇವರು ಈ ಒಂದು ಬಸವ ತತ್ವಕ್ಕೆ ತಮ್ಮದು ಜೀವನ ಮುಡುಪಾಗಿಟ್ಟು ಇಡೀ ದೇಶಕ್ಕೆ ಏನದ ಅವ್ರೇನದ ಬಸವ ತತ್ವ ಮತ್ತು ಅದು ವಿಶೇಷವಾಗಿ ಆ ವಚನಗಳೇನದ ಪಡೆದವರು ಇವತ್ತು ಈ ವಚನಗಳು ಕಾರ್ಯರೂಪದಾಗ ಸತ್ಯ ಶುದ್ಧ ಏನದ ಕಾರ್ಯರೂಪಕ್ಕೆ ಏನದ ತರಂಥ ಕೆಲಸ ಬಸವಲಿಂಗ ಪಟ್ಟದೇವರು ನಾವು ಕಣ್ಣಲ್ಲಿ ನೋಡಿದ್ವಿ. ಅಪ್ಪವ್ರು ಅವ್ರ ಸಮಯದಾಗ ಮಾಡಿದಾರ. ಅವ್ರ ಕಾಯಕ ಅವ್ರ ಕಾಯಕ ಏನದ ಸ್ವತಃ ತನ್ನ ಕೈಲಿ ಏನದ ಇಲ್ಲಿ ಕೆಸರು ಬಡಿತಿರು ಮಳೆಗಾಲ ಬಂತಂದ್ರು ನಾವೆಲ್ಲ ಹೋಗಿ ಸಣ್ಣವರಿದ್ದ ಕೆಸರು ಕುಡಿತಿದ್ರು ಮ್ಯಾಗ ಅವ್ರ ಮ್ಯಾಗ ಕೊಡ್ತಿದ್ರು.
ಅಂಥದ್ದೇನದ ಕಾಯಕ ಮಾಡಿ ಅಪ್ಪರು ಏನದ ಇದು ಧರ್ಮದ ಏನದ ಭಾಳ ದೊಡ್ಡ ಪ್ರಚಾರ ಕೊಟ್ಟರು. ಏನಂತ ಕಾರ್ಯ ಅಂದ್ರೆ ಇಡೀ ಏನದ ಕರ್ನಾಟಕಕ್ಕೆ ಮತ್ತು ನಮ್ಮ ಭಾಗಕ್ಕಂತೂ ಭಾಳ ದೊಡ್ಡ ಉಪಯೋಗ ಆಗಿದೆ. ಶಿಕ್ಷಣ ಸಂಸ್ಥೆ ಎಲ್ಲರೂ ತೆಗಿತಾ ಇದ್ದಾರೆ. ಅಲ್ಲಿ ಎಲ್ಲಿ ನಿಮ್ಗೇನದ ಫ್ರೀಯಾಗಿ ಮಾಡೋರು ಎಲ್ಲಿ ಸಿಗ್ತಾರ, ನಿಮ್ಗೇನದ ಇವತ್ತು ಈ ಅನಾಥ ಮಕ್ಕಳಿಗೆ ಮಾಡೋಂಥದ್ದು ಎಲ್ಲಿದೆ? ವರ್ಷ ವರ್ಷ ದೊಡ್ಡದಾಗ್ತಾ ಇದೆ. ಮತ್ತು ಎಷ್ಟೆಷ್ಟು ದೊಡ್ಡದಾಗ್ತಾ ಇದೆ ಅಷ್ಟು ನಮಗೆ ಭಾಳ ಕುದೀತು ಮೊದಲು. ಈಗೆಲ್ಲ ನಮಗೇನು ಕುದಿಲ್ಲ. ನಮಗೇನು ಅಷ್ಟು ಹೊಸ ಏನೋ ಕೈಲಾದಷ್ಟು ಅಪ್ಪರಿಗೆ ಏನೋ ಸೇವೆ ಮಾಡಿ ಬಂದು ಕೂಡೋದು ಅಂದೆ. ಹಂಗೆ ಅಷ್ಟು ಏನದ ನಮ್ಮ ಗುರು ಬಸವರು ಅಪ್ಪರ ಮಾರ್ಗದರ್ಶನ ಒಳ್ಳೆ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ.
ಲೋಕಾರ್ಪಣೆ ಆಯಿತು. ಅಪ್ಪೋರ ಇಚ್ಛೆ ಬಸವಣ್ಣವ್ರದ್ದು ಒಂದೇ ಆ ಹರ್ಡೇಕರ್ ಮಂಜಪುರ್ ಏನು ಸಂಪಾದನೆ ಮಾಡಿದ್ರು, ಅದೇ ಒಂದು ಕೃತಿಯನ್ನ ಸುಮಾರು ವರ್ಷದಿಂದ ಸಾಮೂಹಿಕವಾಗಿ ಪ ವಚನ ಪಾರಾಯಣ ನಡೀತಿತ್ತು. ಈ ವರ್ಷ ಅಪ್ಪೋರು ವಚನದ ಬಗ್ಗೆ ಎಷ್ಟು ಜಾಗೃತಿ ಮೂಡ್ಸ್ಯಾರಂದ್ರ, ಬಸವ ಕಲ್ಯಾಣದಲ್ಲಿ ನಡೀತಕ್ಕಂಥ ಶರಣ ಕಮ್ಮಟ ಅನುಭವ ಮಂಟಪ ಉತ್ಸವದಲ್ಲಿ ಅಲ್ಲಿ ವಚನ ಕಂಠ ಪಾಠ ಸ್ಪರ್ಧೆ, ಅದು ಭಾಲ್ಕಿ ಮಠದಿಂದ ಒಂದು ಈ ವಚನ ಜಾತ್ರೆ ನಿಮಿತ್ತನೇ ಆರಂಭ ಆಗಿದೆ. ಇವತ್ತು ಎಷ್ಟರ ಮಟ್ಟಿಗೆ ವಚನ ಕಂಠ ಪಾಠ ಸ್ಪರ್ಧೆ ನಾಡಲ್ಲ ದೇಶ ತುಂಬ ಅದು ಎಲ್ಲ ಕಡೆ ಹೆಚ್ಚಿನ ಸಂಖ್ಯೆಯಲ್ಲಿ ಅಲ್ಲಿ ಇಲ್ಲಿ ಆ ಸ್ಪರ್ಧೆಯನ್ನ ಏರ್ಪಡಿಸ್ತಾ ಇದ್ದಾರೆ. ನಾಗಮೋಹನ್ ದಾಸ್ ಅವ್ರು ಬಂದಾಗ ಅವ್ರು ಹೇಳಿದ್ರು, ಅಂತ ವಚನ ಜಾತ್ರೆ ವಚನ ಪಾರಾಯಣವನ್ನ ಎಲ್ಲ ಶರಣರು ಕೂಡ್ಕೊಂಡೇ ಇವತ್ತು ಆರಂಭ ಆಗಿದೆ. ಅದು ಉದ್ಘಾಟನೆ ಮಾಡಿ ಅದು ಬಿಡುಗಡೆ ಮಾಡಿ.
ಆ ವಚನ ಪಾರಾಯಣ ಅಂತ ನಿತ್ಯ ನಾವು ನಮ್ಮ ಸಂಸ್ಕೃತಿ, ನಮ್ಮ ಆಚಾರ, ನಮ್ಮ ವಿಚಾರ ಅಡ್ಡದಾರಿ ಹಿಡಿಲಿಕ್ಕೆ ಕಾರಣ ಏನು ಅಂದ್ರೆ ನಾವು ವಚನ ಸಾಹಿತ್ಯ ಬಿಟ್ಟಿದ್ದೇವೆ. ಆ ವಚನ ಸಾಹಿತ್ಯ ಮತ್ತೆ ಅದಕ್ಕೆ ಲಿಂಕ್ ಹಚ್ಚಬೇಕು, ಮತ್ತು ಅದಕ್ಕೆ ಕನೆಕ್ಷನ್ ಕೊಡಬೇಕು ಅಂತ ತಿಳ್ಕೊಂಡು ಈ ವಚನ ಪಾರಾಯಣ ಅಂತ ಒಂದು ಕಾರ್ಯಕ್ರಮವನ್ನು ಪ್ರಾರಂಭ ಮಾಡೀವಿ. ಬೆಳಗಿನ ಆರು ಗಂಟೆಯಿಂದ ಏಳು ಗಂಟೆವರೆಗೆ ಅದು ನಡೀತದೆ. ಸುಮಾರು ಸಾವಿರಾರು ಜನ ಕೂತು ವಚನ ಪಾರಾಯಣವನ್ನು ಮಾಡ್ತಾರೆ. ಆ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೀತಾ ಇದೆ.